ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ರಮೇಶ್ ಜಾರಕಿಹೊಳಿ ಅವರ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆಗೆ DCC ಬ್ಯಾಂಕ್ದವರು 160 ಕೋಟಿ ರೂಪಾಯಿ ಹಣವನ್ನು ಮಂಜೂರು ಮಾಡಿದ್ದಾರೆ. ಇದು ಅಕ್ಷಮ ಅಪರಾಧ. ನಾನು ಪ್ರಶ್ನೆ ಕೇಳಿದ್ದೇ ಬೇರೆ, ಬಾಲಚಂದ್ರ ಜಾರಕಿಹೊಳಿ ಅವರು DCC ಬ್ಯಾಂಕ್ದಲ್ಲಿ ಉತ್ತರ ಹೇಳಿದ್ದೇ ಬೇರೆ ಅಂತೇಳಿ ಡಾಕ್ಟರ್ ಮಹಾಂತೇಶ್ ಕಡಾಡಿ ಅವರು ಹೇಳಿದ್ದಾರೆ. ಹಾಗಾದರೆ ಅವರು ಏನೇನು ಆಕ್ಷೇಪಣೆಯನ್ನು ಹೇಳಿದರು, ಆದರೆ ಬಚಾವಾಗುವಂಥ ಕಾರ್ಯವನ್ನು ಬಾಲಚಂದ್ರ ಜಾರಕಿಹೊಳಿ ಮಾಡಿದ್ದಾರೆ. ಯಾವ ಪ್ರಶ್ನೆಗೆ ಉತ್ತರ ಕೊಡಬೇಕಾಗಿತ್ತು ಆ ಪ್ರಶ್ನೆಗೆ ಉತ್ತರವನ್ನೇ ಕೊಟ್ಟಿಲ್ಲ. ಹಾಗಾದರೆ ಮಹಾಂತೇಶ ಕಡಾಡಿ ಅವರು ಏನು ಆಕ್ಷೇಪಣೆಯನ್ನು ಸಲ್ಲಿಸಿದ್ರು ಅಂತಂದರೆ, ಸೌಭಾಗ್ಯಲಕ್ಷ್ಮಿ ಶುಗರ್ಸ್ ಅನ್ನು ರಾಹುಲ್ ಮತ್ತು ಪ್ರಿಯಾ ಪಾಟೀಲ್ ಅಂದರೆ ಸರಸ್ವತಿ ಪಾಟೀಲ್ ಅವರ ಮಗ ಮತ್ತು ಮಗಳು ಅವರಿಂದ ಅಕ್ರಮವಾಗಿ ಭೂಮಿಯನ್ನು ಖರೀದಿಸಲಾಗಿದೆ. ಭೂ ನ್ಯಾಯ ಮಂಡಳಿಯಲ್ಲಿ ಇದರ ಅಧ್ಯಕ್ಷರಾದ ಅಂದಿನ ಬೈಲಹೊಂಗಲ್ ಉಪವಿಭಾಗಾಧಿಕಾರಿಗಳು ವಿರುದ್ಧ ಮತ ನೀಡುವ ಮೂಲಕ ಈ ಆದೇಶವನ್ನು ತಿರಸ್ಕರಿಸಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿ, ಬೆಳಗಾವಿ ಜಿಲ್ಲಾಧಿಕಾರಿ ಭೂ ಪರಿವರ್ತನೆ ಮಾಡದೆ ಕಾರ್ಖಾನೆಯನ್ನು ನಿರ್ಮಿಸಿದ್ದಾರೆ. ನನ್ನ ಮೂರನೇ ಪಾಯಿಂಟ್ ಏನಂತಂದರೆ, ಸ್ಥಳೀಯ ಕೃಷಿ ಅಭಿವೃದ್ಧಿ ಸಹಕಾರ ಸಂಘದಿಂದ ಅಂದರೆ PKPS Nandikatti, PKPS Shiltibavi, PKPS Gujanal, PKPS Keshappanatti, PKPS Benchanamaradi, PKPS Kundargi, PKPS Lolsura, PKPS Gilihosura ಕೋಟಿಗಟ್ಟಲೆ ಹಣವನ್ನು ನಗದು ರೂಪದಲ್ಲಿ ತೆಗೆದುಕೊಳ್ಳಲಾಗಿದೆ. ಮೇಲೆ ಹೇಳಿದ PKPS ಬ್ಯಾಂಕ್ಗಳು ಅಕ್ರಮವಾಗಿ ಸ್ಥಾಪಿಸಲ್ಪಟ್ಟಿವೆ ಮತ್ತು ಈ ಬ್ಯಾಂಕ್ಗಳು ಭೌತಿಕವಾಗಿ ಆಯಾ ಗ್ರಾಮಗಳಲ್ಲಿ ಕಾರ್ಯನಿರ್ವಹಿಸುತ್ತಿಲ್ಲ. ಅವರ ಕಪ್ಪು ಹಣವನ್ನು ಈ ನಕಲಿ PKPS ಸೊಸೈಟಿಗಳ ಮೂಲಕ ಸಕ್ಕರೆ ಕಾರ್ಖಾನೆಗೆ ಹೂಡಿಕೆ ಮಾಡಲಾಗಿದೆ. ಇಡೀ ಇದನ್ನು ವಿಚಾರಣೆ ಬಾಕಿ ಉಳಿಸಿಕೊಂಡಿದೆ. ನಂತರ ನಾಲ್ಕನೇದು ಅಂತಾರೆ, ಎಥೆನಾಲ್ ಕಾರ್ಖಾನೆ ಸ್ಥಾಪನೆಗೆ 60 ಕೋಟಿ ಸಾಲ ತೆಗೆದುಕೊಂಡಿದ್ದಾರೆ. ಆದರೆ ಇದುವರೆಗೆ ಹೇಳಿದ ಎಥೆನಾಲ್ ಘಟಕ ಕಾರ್ಖಾನೆ ಆವರಣದಲ್ಲಿ ಇಲ್ಲ. ಬದಲಾಗಿ ಈ ಸಾಲವನ್ನು ವೈಯಕ್ತಿಕವಾಗಿ ಬಳಸಿಕೊಂಡಿದ್ದಾರೆ. ಇನ್ನು ಐದನೇ ಅಂತಂದರೆ, ಎಥೆನಾಲ್ ಫ್ಯಾಕ್ಟ್ರಿ ನಿರ್ಮಾಣಕ್ಕಾಗಿ ಸಾಲ ಪಡೆದು ಸುಮಾರು 30 ಕೋಟಿ ಸಾಲದ ಮೊತ್ತವನ್ನು Hitech engineering corporation Baramati CEO Sanjay Auti ಅವರಿಗೆ ವರ್ಗಾಯಿಸಿದ್ದಾರೆ. CEO Sanjay Auti ಅವರಿಂದ ರಮೇಶ್ ಜಾರಕಿಹೊಳಿ ಅವರಿಗೆ ನಗದು ರೂಪದಲ್ಲಿ ಹಣ ವಾಪಸ್ ಬಂದಿದೆ. ಆದರೆ ಕಂಪನಿಯಿಂದ ಯಾವುದೇ ಎಥೆನಾಲ್ ಕಾರ್ಖಾನೆಯನ್ನು ನಿರ್ಮಿಸಲಾಗಿಲ್ಲ. 2017ರಲ್ಲಿ ಆದಾಯ ತೆರಿಗೆ ಇಲಾಖೆಯ ಕಾರ್ಖಾನೆ ಮೇಲೆ ದಾಳಿ ನಡೆಸಿದ್ದು ಸಾಕಷ್ಟು ಆರ್ಥಿಕ ವ್ಯವಹಾರ ನಡೆದಿದ್ದು ಕಂಡುಬಂದಿದೆ. ಹಲವಾರು ಬ್ಯಾಂಕುಗಳಿಂದ ಸುಮಾರು 700 ಕೋಟಿ ಸಾಲ ಮರುಪಾವತಿಸಿಲ್ಲ. ಅಲ್ಲದೆ ಸುಮಾರು 253 ಕೋಟಿ ತೆರಿಗೆ ಪಾವತಿಸಿಲ್ಲ.
ನಂತರ ಏಳನೆಯ ವಿಷಯ ಏನು ಕೇಳಿದರೆ ಅಂತಂದರೆ, 2019ರಂದು ಸೌಭಾಗ್ಯಲಕ್ಷ್ಮಿ ಶುಗರ್ಸ್ ದಿವಾಳಿತನದ ಪ್ರಕ್ರಿಯೆಗಾಗಿ NCLTಗೆ ಹೋಯಿತು. ಆದರೆ ಇಲ್ಲಿಯವರೆಗೆ ಸಕ್ಕರೆ ಕಾರ್ಖಾನೆ ಲಾಭದಲ್ಲಿ ನಡೆಯುತ್ತಿದ್ದು, ನಿರ್ದೇಶಕರು ಸಾಲ ತೀರಿಸುವ ಬದಲು ಲಾಭ ಪಡೆಯುತ್ತಿದ್ದಾರೆ ಮತ್ತು 2019, 20, 21, 22ರ ಆರ್ಥಿಕತೆಯನ್ನು ಲೆಕ್ಕ ಪರಿಶೋಧನೆ ಮಾಡಲಾಗಿಲ್ಲ ಮತ್ತು NCLTಗೆ ಸಲ್ಲಿಸಲಾಗಿಲ್ಲ. ಕಂಪನಿಯವರು NCLTಗೆ ಹೋಗುವ ಮೂಲಕ ಅವರ ಸಾಲವನ್ನು ವಜಾ ಮಾಡಲು ಬಯಸುತ್ತಾರೆ ಮತ್ತು ತಮ್ಮ ಬೇನಾಮಿ ಸಹವರ್ತಿಗಳಿಂದ ಹಣ ಪಡೆದ ಕಂಪನಿಗಳಿಗೆ ಕಾರ್ಖಾನೆಯನ್ನು ಮಾರಾಟ ಮಾಡಿದ್ದಾರೆ. ಈ ಎಲ್ಲ ಅಂಶಗಳನ್ನು ಪರಿಗಣಿಸಿ ರುಜುವಾತಾದ ದಿವಾಳಿ ಕಾರ್ಖಾನೆಗೆ ಸಾಲ ನೀಡಬಾರದೆಂದು ಆಕ್ಷೇಪಣೆ ಸಲ್ಲಿಸಲಾಗಿತ್ತು. ಆದರೆ ಇಂದು ಅರಬಾವಿ ಶಾಸಕರು ಈ ಅಂಶವನ್ನು ಬಗ್ಗೆ ಉತ್ತರಿಸದೆ ಪಲಾಯನ ಮಾಡಿದ್ದಾರೆ. ಹೀಗೆ ಅನೇಕ ಲಪಡಾಯಿ ಸಕ್ಕರೆ ಕಾರ್ಖಾನೆ ಮೇಲೆ ಇದ್ದರೂ ಕೂಡ ಮತ್ತೆ ಸಾಲವನ್ನು ಯಾಕೆ ಕೊಟ್ಟರು ಅಂತಂದರೆ, ಈಗಾಗಲೇ ತಾವು ಹೇಳಿದೆ, DCC bank ಅಧ್ಯಕ್ಷರನ್ನು ಸತೀಶ್ ಜಾರಕಿಹೊಳಿ ನೇಮಿಸಿ ಈ ಒಂದು ಪ್ರಕ್ರಿಯೆಯನ್ನು ಮಾಡಿ ಮುಗಿಸಿದ್ದಾರೆ. ಈಗ CBI ಮೇಲೆ ಯಾವ ರೀತಿ ಅವರು ಕ್ರಮ ಕೈಗೊಳ್ತಾರೆ ಕಾದು ನೋಡಬೇಕು. ಒಟ್ಟಾರೆ 420 ರಮೇಶ್ ಜಾರಕಿಹೊಳಿ ಅಂತೇಳಿ ಡಾಕ್ಟರ್ ಕಡಾಡಿಯವರು ತಮ್ಮ ಆಕ್ಷೇಪಣೆಯಲ್ಲಿ ತಿಳಿಸಿದ್ದಾರೆ. ಇದನ್ನು ಎಲ್ಲ ವಿಚಾರಣೆಯನ್ನು ಮಾಡಬೇಕು. ಯಾಕಂದ್ರೆ ಭೂಮಿ ಡೂಪ್ಲಿಕೇಟಾ, ಕಾರ್ಖಾನೆ ಡೂಪ್ಲಿಕೇಟಾ, DCC ಬ್ಯಾಂಕ್ಗಳಿಗಿನ್ನೂ ಸಾಲ ಕೊಡಬೇಕು. ಒಟ್ಟಾರೆ 1000 ಕೋಟಿ ಇದೇನು ಕಾರ್ಖಾನೆ ಇದೆ, ದಿವಾಳಿ ಆಗಿಲ್ಲ. ಇವರು ಸ್ವಲಾಭದಿಂದ ಬೇರೆ ಬೇರೆ ಕಡೆಗೆ ವರ್ಗಾವಣೆ ಮಾಡಿದಂತೆ ಕಡಾಡಿಯವರು ಆರೋಪಣೆ ಮಾಡಿದ್ದಾರೆ. ಇದನ್ನು CBIದವರು ಗಮನಿಸಬೇಕು, ಅಪೆಕ್ಸ್ ಬ್ಯಾಂಕ್ದವರು ಗಮನಿಸಬೇಕು. ವಿಚಾರಣೆ ವೇಳೆಯಲ್ಲಿ ಈ ಎಲ್ಲ ಅಂಶಗಳನ್ನು ಪರಿಗಣಿಸಬೇಕಂತ ಕೇಳ್ಕೊಂಡಿದ್ದಾರೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.